Hi, good morning, welcome back to my channel friends. ನೀವು ನೋಡ್ತಾ ಇದ್ದೀರಾ business women lifestyle in Kannada vlogs. Friends, ಇವಾಗ ಟೈಮ್ ಆಗಿದೆ ಸಿಕ್ಸ್ ಓ ಕ್ಲಾಕ್. ಇವಾಗ ಮಾರ್ನಿಂಗ್ ಕೆಲಸ ಎಲ್ಲನೂ ಮುಗೀತು. ಇವಾಗ ಅಂಗಡಿ ಓಪನ್ ಮಾಡಬೇಕು. ಸೊ ಎಲ್ಲರೂ ಎಬ್ಸಿದ್ದೀನಿ, ಮತ್ತೆ ಬಂದು ಎಲ್ಲರೂ ಈ ರೀತಿ ಮಲ್ಕೊಂಡಿದ್ದಾರೆ. ಇವಾಗ ಪ್ರಜ್ವಲ್ಗೆ ಸ್ಕೂಲ್ ಹಾಲ್ಡೇ ಇರೋದ್ರಿಂದ ಅವನು ಸ್ವಲ್ಪ ಲೇಟಾಗಿಯೇ ಎದ್ದೇಳ್ತಾನೆ. ಇವತ್ತಿನ ಒಂದು ರೆಸಿಪಿ ಇಲ್ಲಿ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ನ ಮಾಡೋಣ ಅಂತ ಅಂದ್ಕೊಂಡು ಅವಲಕ್ಕಿ ಒಗ್ಗರಣೆನ ಮಾಡ್ತಾಯಿದ್ದೆ. ಹಸ್ಬೆಂಡ್ ಏನೋ ಶಾರ್ಟ್ಸಲ್ಲಿ ಈ ರೀತಿ ನುಗ್ಗೆಕಾಯಿನ ಸುಟ್ಟು ಏನೋ ಒಂದು ರೆಸಿಪಿನ ಮಾಡ್ತಾ ಇದ್ರಂತೆ, ಅದನ್ನು ಇದರಲ್ಲಿ ಮಾಡು ಅಂತೇಳಿ ಅವರು ಸಪ್ರೇಟ್ ನುಗ್ಗೆಕಾಯಿನ ಸುಟ್ಟು ಫ್ರೈ ಮಾಡಿರೋದು. ಸೊ ಕರಿನ ಮಾಡ್ಕೊಂಡಿದ್ರು ಅವರು. ಇವರು ಇದರಲ್ಲೇ ಹಾಕಿ ಮಾಡು ಹೇಗಿರುತ್ತೆ ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ನಾನು ನೀವೇನೇ ಸುಟ್ಕೊಡಿ ನಾನು ಮಾಡ್ತೀನಿ ಅಂತ. ಸೊ ಮಾಡಲ್ಲ ಅಂದಿದ್ದಕ್ಕೆ ಅವರನ್ನೇ ಎಲ್ಲ ಸುಟ್ಟು ತೆಗೆದುಕೊಟ್ರು. ನಂತರ ನಾನಿಲ್ಲಿ ಅವಲಕ್ಕಿ ಒಗ್ಗರಣೆನ ರೆಡಿ ಮಾಡಿಕೊಂಡೆ. ಸೊ ಇವಾಗ ಮನೆಯಲ್ಲಿ ಪೂಜೆ ಎಲ್ಲನೂ ಮುಗೀತು. ಇವತ್ತು ಸ್ವಲ್ಪ ಮನೆಯಲ್ಲಿ ಕ್ಲೀನಿಂಗ್ ಆಗಿಯೇ ಸಾರಿಗಳನ್ನೆಲ್ಲ ಜೋಡಿಸ್ಬೇಕು. ಸೊ ಹಾಗಾಗಿ ಬೇಗ ಬೇಗನೆ ಬ್ರೇಕ್ಫಾಸ್ಟ್ನ ಮಾಡೋಣ ಅಂತೇಳಿ ಲೈಟಾಗಿ ಅವಲಕ್ಕಿ ಒಗ್ಗರಣೆನ ಮಾಡ್ಕೊಂಡಿದ್ದೆ ಅಷ್ಟೇ. ಸೊ ನುಗ್ಗೆಕಾಯಿ ಅವಲಕ್ಕಿ ಒಗ್ಗರಣೆ ಕಲರ್ಫುಲ್ಲಾಗಿ ರೆಡಿಯಾಗಿತ್ತು. ಎಲ್ಲರೂ ತಿಂದು ಮತ್ತೆ ಇನ್ನೊಂದ್ಸರಿ ಟೀ ಎಲ್ಲನೂ ಕುಡಿದು ಇವಾಗ ಮನೆಗೆ ಮತ್ತೆ ಕೆಲಸನ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಹೆಣ್ಮಕ್ಳಿಗೆ ಗೊತ್ತಲ್ವಾ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮುಗಿದ್ರೆ ಮತ್ತೆ ಲಂಚದೇ ಒಂದು ಕೆಲಸ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ನಾನು ಹೀರೆಕಾಯಿ ಪಲ್ಯ ಮತ್ತು ಸ್ವಲ್ಪ ರೊಟ್ಟಿ ಎಲ್ಲನೂ ಇತ್ತು. ಹಾಗಾಗಿ ಸ್ವಲ್ಪ ಜಸ್ಟ್ ರೈಸ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ ಯಾಕೆ ವ್ಲಾಗ್ಸ್ ಆಗ್ತಾ ಇಲ್ಲ ಅಂತೇಳಿ. ಸೊ ಸ್ವಲ್ಪ ದಿನ ನಾನು ಸ್ಟಾಪ್ ಮಾಡಿದ್ದೆ, ಒನ್ ಮಂತ್ ಆಯ್ತಂತ ಅಂದ್ಕೊಳ್ತೀನಿ. ಸೊ ಯಾಕೋ ಗೊತ್ತಿಲ್ಲ, ಆಗ್ತಾ ಇರಲಿಲ್ಲ ವ್ಲಾಗ್. ಇವಾಗ ಇವಾಗಿಂದ ಮತ್ತೆ ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಯಾರೆಲ್ಲ ಕಮೆಂಟ್ ಮಾಡಿ ತಿಳಿಸಿದ್ರೆ ಏನಾಯಿತು, ಹುಷಾರಿಲ್ಲ ಏನಾಯಿತು ಅಂತೇಳಿ. ಸೊ ಏನೂ ಆಗಿಲ್ಲ, ಎಲ್ಲರೂ ಆರಾಮಾಗಿ ಚೆನ್ನಾಗಿದ್ದೀವಿ. ಸೊ ಯಾವುದೇ ರೀತಿ ಪ್ರಾಬ್ಲಮ್ಸ್ ಏನಿಲ್ಲ ಅಷ್ಟು ದೊಡ್ಡದು. ಸೊ ಸುಮ್ಮನೆ ಸ್ಟಾಪ್ ಮಾಡಿರೋದಷ್ಟೇ, ಇನ್ಮೇಲೆ ಮತ್ತೆ ರೀಸ್ಟಾರ್ಟ್ ಮಾಡಿ ಅಂತ ಹೇಳಿದ್ರಿ. Thank you so much ಯಾರೆಲ್ಲ ಪರ್ಸ್ನಲಿ ಕಮೆಂಟ್ ಮಾಡಿ ತಿಳಿಸಿದ್ರ, ಫೇಸ್ಬುಕ್ಕಲ್ಲಾಗಿರ್ಬೋದು, ಇನ್ಸ್ಟಾದಲ್ಲಿ. ಸೊ ಅಷ್ಟು ನಿಮ್ಮ ಒಂದು ಸಪೋರ್ಟ್ ಹೀಗೆಲ್ಲ ಇರುತ್ತೆ ಅಂತೇಳಿ ನಾನಂತೂ ಅಂದ್ಕೊಂಡಿರಲಿಲ್ಲ. So thank you so much ಅಷ್ಟೇ. ಸೊ ನಿಮ್ಮ ಸಪೋರ್ಟ್ ಇದ್ರೇ ನಾವು ಇಲ್ಲಿ youtube ಆಗಿರ್ಬೋದು, ಇನ್ಸ್ಟಾ ಆಗಿರ್ಬೋದು, ಅಲ್ಲಿಂದ ನಾವು ಮುಂದುವರಿಯೋದಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. Thank you once again. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಎಲ್ಲ ಟಿಫಿನ್ನ ಮುಗಿಸ್ಕೊಂಡು ನಂತರ ಸ್ವಲ್ಪ ಸಾರಿನ ಜೋಡಿಸ್ಕೊಳ್ತಾ ಇದ್ದೀನಿ. ಈ ರೀತಿ ನೀವು ಕಡಿಮೆ ಪ್ಲೇಸಲ್ಲಿ ಜಾಸ್ತಿ ಸಾರಿಗಳನ್ನು ಜೋಡಿಸ್ಬೇಕಂದ್ರೆ ಈ ರೀತಿ ನೀವು ಫೋಲ್ಡ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇದ್ರೆ ನಾನಿಲ್ಲಿ ಫೋರ್ತ್ ಲೇಯರಲ್ಲಿ ಫೋಲ್ಡ್ ಮಾಡಿ ಈ ರೀತಿ ಸ್ಮಾಲ್ ಆಗಿ ಮಡಚ್ಕೊಳ್ತಾ ಇದ್ದೀನಿ. ನಂತರ ಕೊನೆ ಲೇಯರಲ್ಲಿ ನಾವು ಸೆಂಟ್ರ್ ಇರುವಂತಹ ಸಾರಿನ ತಗೊಂಡು ಅದರಲ್ಲಿ ಸೇರಿಸೋದು. ಇದು ಒಂದು ಮೆಥಡ್ ತುಂಬಾ ಯೂಸ್ಫುಲ್ ಇದೆ. ಸೊ ನೀವು ಮಕ್ಕಳೆಲ್ಲ ಆಗಿರ್ಬೋದು, ಹಸ್ಬೆಂಡ್ ಆಗಿರ್ಬೋದು, ಯಾವುದಾದ್ರೂ ಒಂದು ಡ್ರೆಸ್ಸನ್ನು ತಗೊಳ್ಳೋದಕ್ಕೆ ಹೋಗಿ ಎಲ್ಲನೂ ಬಿಸಾಕ್ಬಿಡ್ತಾರೆ. ಅವಾಗ ಎಲ್ಲ ಸಾರಿನೂ ಮತ್ತೆ ಜೋಡಿಸ್ಕೊಳ್ತಾ ಕೂಡಬೇಕು, ತುಂಬಾ ಟೈಮ್ ಹಿಡಿತಾ ಇರುತ್ತೆ. ಸೊ ಈ ರೀತಿ ಫೋಲ್ಡ್ ಮಾಡೋದ್ರಿಂದ ಸಾರಿ ನೀವು ಎಷ್ಟು ಕಿತ್ತಿ ಬಿಸಾಕಿದ್ರೂ ಅದು ಬಿಚ್ಚೋದೇ ಇಲ್ಲ, ತುಂಬ ಚೆನ್ನಾಗಿ ಸೇಫ್ ಆಗಿರುತ್ತೆ ಬಾಕ್ಸ್ ಥರ. ಸೊ ತುಂಬಾ ಇಷ್ಟ ಆಯಿತು ನನಗಂತೂ ಈ ಒಂದು ಮೆಥಡ್. ಸೊ ಟ್ರೈ ಮಾಡಿದೆ, ನೀವು ಕೂಡ ಇಷ್ಟ ಆದರೆ ಟ್ರೈ ಮಾಡಿ ನೋಡಿ. ಇವಾಗ ನೈಟ್ ಊಟಕ್ಕೆ ನಾನಿಲ್ಲಿ ಟೊಮೆಟೊ ಬಾತ್ನ ಮಾಡ್ತಾಯಿದ್ದೆ. ಸೊ ಟೊಮೆಟೊ ಬಾತ್ನ ಹಲವಾರು ರೀತಿ ಹಲವಾರು ವೆರೈಟೀಸ್ಗಳಲ್ಲಿ ಮಾಡ್ತಾರೆ. ಸೊ ನಾನು ಈ ರೀತಿಯೇ ಮಾಡೋದು. ಇಲ್ಲಿ ಒಂದು ಮಿಕ್ಸಿ ಜಾರ್ಗೆ ಟೊಮೆಟೊ, ಸ್ವಲ್ಪ ಚಕ್ಕೆ ಮಸಾಲ, ಹಾಗೆ ಸ್ವಲ್ಪ ಕೊತ್ತಂಬರಿ, ಹಾಗೆ ಸ್ವಲ್ಪ ಪುದೀನ ಹಾಕಿ ಚೆನ್ನಾಗಿ ಈ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನಂತರ ಇಲ್ಲಿ ಒಂದು ಪ್ಯಾನನ್ನು ಬಿಸಿ ಮಾಡೋದಕ್ಕಿಟ್ಟು ಪ್ಯಾನ್ ಬಿಸಿಯಾದ ನಂತರ ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಬಿಸಿಯಾದ ನಂತರ ಇದರಲ್ಲಿ ಒಂದು ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಹಾಗೂ ಒಂದು ಸ್ವಲ್ಪ ಚಕ್ಕೆ, ಪಲಾವ್ ಮಸಾಲ ಎಲ್ಲನೂ ಹಾಕಿ ಚೆನ್ನಾಗಿ ಒಂದ್ಸರಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ಒಂದು ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದೇ ಥರ ಹಲವಾರು ರೆಸಿಪೀಸ್ಗಳನ್ನು, ರೈಸ್ ರೆಸಿಪಿ ಆಗಿರ್ಬೋದು, ಸೆಟ್ ದೋಸೆ ರೆಸಿಪಿ, ಹಾಗೆಯೇ ಇನ್ಸ್ಟೆಂಟಾಗಿ ಮಾಡುವಂತಹ ಹೆಲ್ದಿ ರೆಸಿಪೀಸ್ಗಳನ್ನು ನಾನು ಆಲ್ರೆಡಿ ನನ್ನ ಕವಿತಾಸ್ ಕನ್ನಡ ರೆಸಿಪಿ ಚಾನಲಲ್ಲಿ ಹಾಕಿದ್ದೀನಿ. ನೀವು ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡ್ಕೊಳ್ಬೋದು. ನಾನು ಇದು ಅದರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಬೇಕಂದರೆ ಚೆಕ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ನೋಡ್ತಾ ಇದ್ದರೆ ಎಲ್ಲ ಮಸಾಲ ಐಟಮ್ಸ್ಗಳು ನೀಟಾಗಿ ಫ್ರೈ ಆದ ನಂತರ ಇದಕ್ಕೆ ಒಂದು ದೊಡ್ಡ ಸೈಜ್ ಈರುಳ್ಳಿನ ಈ ರೀತಿ ದುದ್ದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದೆರಡು ಟೊಮೆಟೊನು ಕೂಡ ಹಾಕಿ ಇದೆಲ್ಲವನ್ನು ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ಎಲ್ಲನೂ ನೀಟಾಗಿ ಫ್ರೈ ಆದ ನಂತರ ಇದಕ್ಕೆ ನಾವು ಮೊದಲಿಗೆ ರುಬ್ಬಿ ಇಟ್ಕೊಂಡಿದ್ವಲ್ವ ಮಸಾಲಾನ ಸೇರಿಸ್ಕೊಂಡು ಇದನ್ನು ಕೂಡ ಅಷ್ಟೇ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಇಲ್ಲಿ ರುಬ್ಕೊಳ್ಳುವಾಗ ನಾವು ಹಸಿ ಟೊಮೆಟೊನ ಯೂಸ್ ಮಾಡಿರೋದ್ರಿಂದ ಇದೆಲ್ಲವೂ ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು ಒಂದ್ಸರಿ. ಇದು ಹಸಿ ವಾಸನೆ ಹಾಗೇನೇ ಇದ್ದರೆ ಇದು ರೈಸ್ ಅಷ್ಟೊಂದು ಟೇಸ್ಟಿಯಾಗಿ ಬರೋದಿಲ್ಲ. ಸೊ ನೋಡ್ತಾ ಇದ್ರೆ ಇವಾಗ ಟೊಮೆಟೊ ಹಾಗೆ ಈರುಳ್ಳಿ ಎಲ್ಲನೂ ನೀಟಾಗಿ ಫ್ರೈ ಆಗಿದೆ. ಇವಾಗ ಈ ರೀತಿ ಆಯಿಲ್ ಸಪ್ರೇಟ್ ಆದ ನಂತರ ಇದಕ್ಕೆ ನಾನಿಲ್ಲಿ ಒಂದು ಕಟ್ನಷ್ಟು ಮೆಂತ್ಯ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಹೆಲ್ತಿಗೆ ತುಂಬಾ ಒಳ್ಳೆಯದು. ಸೊ ಇದ್ರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಆದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ, ಇದ್ರೆ ಸೇರಿಸ್ಕೊಳ್ಳಿ, ಓಕೆನಾ. ಸೊ ಇವಾಗ ನೋಡ್ತಾ ಇದ್ರೆ ಈ ಮೆಂತ್ಯ ಸೊಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಇಲ್ಲಿ ನಾನು ಚಕ್ಕೆ ಮಸಾಲ ಪೌಡರ್, ಹಾಗೆಯೇ ಒಂದು ಸ್ವಲ್ಪ ಧನಿಯಾ ಪೌಡರ್ ಮತ್ತು ಒಂದು ಖಾರಕ್ಕೆ ಎಷ್ಟು ಬೇಕಷ್ಟು ನೋಡಿಕೊಂಡು ಚಿಲ್ಲಿ ಪೌಡರ್ ಮತ್ತು ಒಂದು ಸ್ವಲ್ಪ ಅರಿಶಿಣ ಪುಡಿನೂ ಕೂಡ ಸೇರಿಸ್ಕೊಂಡು ಈ ಮಸಾಲ ಎಲ್ಲನೂ ನೀಟಾಗಿ ಈ ವೆಜಿಟೇಬಲ್ಸಲ್ಲಿ ಮಿಕ್ಸ್ ಆಗುವಾಗೆ ನೀಟಾಗಿ ಒಂದ್ಸರಿ ಎಲ್ಲನೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಟೂ ಮಿನಿಟ್ಸ್ ಇದೆಲ್ಲ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಎಲ್ಲನೂ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಈ ಕಡೆ ನಾನಿಲ್ಲಿ ಬಾದಾಮ್ ಪೌಡರ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮನೆಯಲ್ಲಿನೇ ಇನ್ಸ್ಟೆಂಟಾಗಿ ಕಡಿಮೆ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಒಂದು ದುಬಾರಿ ಬೆಲೆಯ ಬಾದಾಮ್ ಮಿಲ್ಕ್ ಪೌಡರ್ನ ಯಾವ ರೀತಿ ಮಾಡ್ಕೊಳ್ಳೋದಂತೇಳಿ ತೋರಿಸ್ತಾ ಇದ್ದೀನಿ. ಸೊ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಹಾಗೆಯೇ ಇದರಿಂದ ನೀವು ಬಾದಾಮ್ ಪಾಯಸ ಆಗಿರ್ಬೋದು ಅಥವಾ ಮಿಲ್ಕ್ ಶೇಕ್ಗಳನ್ನು ಮಾಡ್ಕೊಳ್ಬೋದು, ಇಲ್ಲಾಂದರೆ ಐಸ್ ಕ್ರೀಮ್ ಕೂಡ ಮಾಡ್ಬೋದು ಈ ಒಂದು ಬಾದಾಮ್ ಪೌಡರಿಂದ. ಸೊ ಈ ಒಂದು ರೆಸಿಪಿನ ನಾನು ನಾಳಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಖಂಡಿತ. ಸೊ ಇವಾಗ ನೋಡ್ತಾ ಇದ್ರೆ ಬಾದಾಮ್ ಪೌಡರ್ ಕೂಡ ರೆಡಿಯಾಗಿದೆ, ಈ ಕಡೆ ರೈಸ್ ಕೂಡ ರೆಡಿ ಆಗ್ತಾ ಇದೆ. ಸೊ ಇವಾಗ ಈ ರೀತಿ ಮಸಾಲ ಎಲ್ಲನೂ ನೀಟಾಗಿ ಫ್ರೈ ಆದ ನಂತರ ಈ ರೀತಿ ಆಯಿಲ್ ಸಪ್ರೇಟ್ ಆಗ್ತಾ ಇದೆ ಅಂದಾಗ ನಾವು ಮೊದಲಿಗೆ ನೆನೆಸಿಟ್ಕೊಂಡಿರುವಂತಹ ಅಕ್ಕಿನ ಸೇರಿಸ್ಕೊಂಡು ಒಂದ್ಸಲ ಈ ಮಸಾಲೆ ಜೊತೆಗೆ ಹೊಂದ್ಕೊಳ್ಳುವಾಗೆ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ರೈಸ್ ತುಂಬ ಉದುರುದ್ರಾಗಿ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಇದು ಕುದಿಯೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೋಡಿಕೊಂಡು ನೀವು ನೀರನ್ನು ಸೇರಿಸ್ಕೊಳ್ಬೋದು. ಇವಾಗನೇ ನೀವು ಉಪ್ಪು ಖಾರನ ಚೆಕ್ ಮಾಡಿಕೊಂಡು ಬ್ಯಾಲೆನ್ಸ್ನ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡ ನಂತರ ಇದರಲ್ಲಿ ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ ಒಂದು ಐದು ನಿಮಿಷ ಇದನ್ನು ಮಿಕ್ಸ್ ಮಾಡ್ಕೊಳ್ತಾನೆ ಕುದಿಸ್ಕೊಂಡ್ರೆ ನಮ್ಮ ಸೂಪರ್ ಟೇಸ್ಟಿ ಆದಂತಹ ಟೊಮೆಟೊ ರೈಸ್ ರೆಡಿ ಆಗುತ್ತೆ. ಕ್ವಿಕ್ಕಾಗಿ ಮಾಡ್ಬೋದು. ಇದನ್ನು ಲಂಚ್ ಬಾಕ್ಸಿಗೆ ಆಗ್ಬೋದು, ಡಿನ್ನರ್ಗೆ ಆಗ್ಬೋದು. ಒಂದು ಹದಿನೈದು ನಿಮಿಷದಲ್ಲಿ ಈ ಒಂದು ರೈಸನ್ನು ರೆಡಿ ಮಾಡ್ಬೋದು. ನಾನು ಇದರ ಬೆಸ್ಟ್ ಕಾಂಬಿನೇಷನ್ ಆಗಿ ಮೊಸರಿಗೆ ಸ್ವಲ್ಪ ಒಗ್ಗರಣೆನ ಹಾಕಿ ಸರ್ವ್ ಮಾಡಿದ್ದೆ. ಸೊ ನೋಡ್ತಾ ಇದ್ರೆ ನೈಟ್ ಡಿನ್ನರ್ ಇದಾಗಿತ್ತು. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ, ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾಳೆ ಹೊಸ ವ್ಲಾಗ್ನೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.